ಚಿಕ್ಕಮಗಳೂರು ನಗರದ ರುಕ್ಮಿಣಿಯಮ್ಮ ಮಹಿಳಾ ಹೆರಿಗೆ ಆಸ್ಪತ್ರೆಗೆ ಮಹಿಳಾ ಆಯೋಗದ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ನಾಗಲಕ್ಷ್ಮೀ ಚೌಧರಿ ಅವರು ಇಂದು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ಮಲ್ಲೇನಹಳ್ಳಿ. ಎಷ್ಟನೇದು ಇದು ಮಗು? ಫಸ್ಟ್ನೇ ಮಗುನ? ಯಾರು ಬಂದಿಯಾರವ ನಿಮ್ ಜೊತೆ? ಚೆನ್ನಾಗಿ ನೋಡ್ಕೊಳ್ತಾರಾ? ಒಳ್ಳೇದಾಗ್ಲಿ. ಹ್ಮ್ ಯಾವುದೇ ನಿಮ್ಮ ಮಕ್ಕಳಿದ್ದಾರೆ, ಹೆಣ್ಮಕ್ಳಿದ್ದಾರೆ, ಬಾ ಭಾಗ್ಯಲಕ್ಷ್ಮಿ ಬಾಂಡ್ ಮಾಡಿಸ್ಕೊಳ್ಳಿ, ಮಾತೃವಂದನ ತಗೊಳ್ಳಿ. ಎಷ್ಟೊಂದು ಇದೆಲ್ಲ ಬರುತ್ತೆ. ಮಲ್ಕೊಳ್ಳವ ಮಲ್ಕೊಳ್ಳವ, ಪಾಪ ಅದಕ್ಕೆ ನೋವು ಸ್ಟಾರ್ಟ್ ಆಯ್ತು. ಬರ್ಬಾರ್ದವ್ವ, ಕರ್ಕೊಂಬರ್ಲೇಬಾರ್ದು. ಎಷ್ಟು ಕಾಯಿಲೆ ಇರೋರು ಇರ್ತಾರೆ, ಉಸಿರು ತಾಕ್ತಂದ್ರೆ ಆ ಮಗುಗೆ ಕಾಯಿಲೆ ಅಲ್ವಾ? ಕರ್ಕೊಂಬರ್ಬಾರ್ದು, ಮನೇಲಿ ಯಾರ ಹತ್ರ ಆದ್ರೂ ಬಿಟ್ಟು ಬರ್ಬೇಕವ್ವ. ಯಾಕೆ ಟ್ಯಾಂಕ್ ಅಮ್ಮ, ಇಲ್ಲಿ ಎಷ್ಟೊಂದು ಎಷ್ಟೊಂದು ಗಲೀಜಿದೆ ಅಲ್ಲ, ಇಲ್ಲಿಂದ ಎಷ್ಟು ಹುಳ, ಎಷ್ಟು ಹಾವು, ಎಷ್ಟು ಕುಟ್ರೆಗಳದ್ರೊಳಗೆ ಹೋಗ್ಬೋದು. ಇದೇನು ಈ ಥರ?
ಆಸ್ಪತ್ರೆಗೆ ಆಗಮಿಸುವ ರೋಗಿಗಳಿಗೆ ಆಯುಷ್ಮಾನ್ ಭಾರತ ಆರೋಗ್ಯ ಯೋಜನೆಯಡಿ ಸೂಕ್ತ ಚಿಕಿತ್ಸೆ ನೀಡಬೇಕು. ಆಸ್ಪತ್ರೆಯಲ್ಲಿ ಎಲ್ಲ ರೀತಿಯ ಮೂಲಭೂತ ಸೌಲಭ್ಯ ಒದಗಿಸಿ ಸಮಸ್ಯೆಗಳ ನಿವಾರಣೆಗೆ ಆದ್ಯತೆ ವಹಿಸುವಂತೆ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮೀ ಚೌಧರಿ ಸೂಚನೆ ನೀಡಿದರು.
ನಾಲ್ಕು ತಿಂಗಳಿಗೆ ಮುಂಚೆ ಬಂದಿದ್ದೆ. ಬಂದಾಗ ನಮಗೆ ಒಬ್ಬರು ರೇಡಿಯಾಲಜಿಸ್ಟ್ ಕಡಿಮೆ ಇದ್ದರು. ಆಮೇಲೆ ಇನ್ನೊಂದು ಲ್ಯಾಬ್ ಫೆಸಿಲಿಟಿ, ಬ್ಲಡ್ ಕಲೆಕ್ಷನ್ಗೆ ಪೇಷಂಟ್ಸು ತುಂಬ ಓಡಾಡಬೇಕಾಗಿತ್ತು. ಅದು ಎರಡನ್ನೂ ಒಬ್ಬರು ರೇಡಿಯಾಲಜಿಸ್ಟ್ನು ಅಪಾಯಿಂಟ್ಮೆಂಟ್ ಮಾಡ್ಕೊಂಡಿದ್ದಾರೆ, ಮತ್ತು ಬ್ಲಡ್ ಕಲೆಕ್ಷನ್ನು ಸಹ ಇಲ್ಲೇ ಮಾಡ್ತಿದ್ದಾರೆ. ಅದು ನನಗೆ ತುಂಬ ಖುಷಿ ಆಯಿತು. ನಾವು ಹೋಗಿ ಬಂದಮೇಲೆ ಆ ರಿಪೋರ್ಟ್ ಪ್ರಕಾರ ಅಟೆಂಡ್ ಮಾಡಿದ್ದಾರೆ. ಎರಡನೇದು ನಮ್ಮದು ಇಲ್ಲಿ ಒನ್ ಸ್ಟಾಪ್ ಸಖಿ ಸೆಂಟ್ರು. ಇದು ನಮಗೆ ತುಂಬ ಆ್ಯಸ್ ಅ ವಿಮೆನ್ ಕಮಿಷನ್ ನಮಗೆ ಭಾಳ ಇಂಪಾರ್ಟೆಂಟು. ಸೊ ಇಲ್ಲಿ ಯಾವುದೇ ಕೇಸ್ಗಳು ಸ್ಟೇಷನಿಗೆ ಬಂದಾಗ, ಅದು ರೇಪ್ ಇರ್ಬೋದು ಅಥವಾ ದೌರ್ಜನ್ಯ, ಕೌಟುಂಬಿಕ ದೌರ್ಜನ್ಯ ಇರ್ಬೋದು, ನಾಪತ್ತೆ ಆಗಿರುವಂಥ ಮಕ್ಕಳಿರ್ಬೋದು ಅಥವಾ ಮಹಿಳೆಯರಿರ್ಬೋದು, ಪೋಕ್ಸೋ ಕೇಸು, ಬಾಲ್ಯ ವಿವಾಹ ಎಲ್ಲವೂ ಸ್ಟೇಷನಿಗೆ ಬಂದಮೇಲೆ ನಂತರ ಇಲ್ಲಿ ಹಾಸ್ಪಿಟ್ಲಿಗೆ ಬರ್ತಾರೆ. ಬಂದಾಗ ಇಲ್ಲಿ ಒನ್ ಸ್ಟಾಪ್ ಸೆಂಟರ್ಗೆ ಇಲ್ಲಿ ಅಂತಂದರೆ ಹೆಣ್ಮಗಳಿಗೆ, ತಾಯಿಗೆ ಒಂದೊಂದು ಕಡೆ ಕಳ್ಸಿದ್ರೆ ಅವ್ರಿಗೆ ಮಾನಸಿಕ ತೊಂದರೆ ಆಗುತ್ತೆ ಅಂತ ಹೇಳಿ ಇಲ್ಲೇ ಲಾಯರ್ ಇರ್ತಾರೆ, ಇಲ್ಲೇ ಡಾಕ್ಟ್ರ್ ಇರ್ತಾರೆ, ಇಲ್ಲೇ ಪೊಲೀಸ್ ಇರ್ತಾರೆ. ಸುಮಾರು ಒಂದು ಹತ್ತು ದಿವಸ ಇಟ್ಕೊಳ್ತೀರಾ?
ಸಖಿ ಸೆಂಟರ್ ಅವ್ರು ಮುಂದೆ ಬನ್ನಿ. ಹಾಂ, ಎಷ್ಟು ದಿನ ಇಟ್ಕೊಳ್ತೀವಿ maximum?
Madam, seven to five to seven days madam.
ಫ ಐದರಿಂದ ಏಳು ದಿವಸ ಇಲ್ಲೇ ಬೆಡ್ಸ್ ಎಲ್ಲ ಇದೆ, ಭಾಳ ಚೆನ್ನಾಗೆ ಇಟ್ಕೊಂಡಿದ್ದಾರೆ. ಇದು ನಮ್ಮ ನಿರ್ಭಯ ಫಂಡ್ಸ್ ಏನು ಬರುತ್ತಲ್ಲ, ಆ ಆ ಫಂಡ್ಸ್ ಆ ಸ್ಕೀಮ್ ಅಡಿ ಈ ಫಂಡ್ಸ್ ಎಲ್ಲ ಯುಟಿಲೈಸ್ ಆಗುತ್ತೆ. ಸೊ ನಾವು ಪ್ರತಿ ಜಿಲ್ಲೆಗೂ ತಾಲೂಕಿಗೆ ಹೋದಾಗ ನಾವು ಒನ್ಸ್ ಒನ್ ಸ್ಟಾಪ್ ಸಖಿ ಸೆಂಟರ್ಗೆ ಕಂಪಲ್ಸರಿ ವಿಸಿಟ್ ಮಾಡ್ತೇನೆ. ಅಲ್ಲಿ ಅಲ್ಲಿ ಆಗಿರುವಂಥ ಅಂದರೆ ದೌರ್ಜನ್ಯ ಆಗಿರಲಿ, ರೇಪು, ಸೆಕ್ಷುವಲಿ ಯಾರಾದರೂ ಹರಾಸ್ ಮಾಡ್ತಾ ಇರೋದು, ಆ್ಯಸಿಡ್ ಅಟ್ಯಾಕ್ ಆಗಿದ್ದರೆ, ಮಗು ಮಿಸ್ ಆಗಿದ್ರೆ, ಕಿಡ್ನ್ಯಾಪ್ ಆಗಿದ್ರೆ, ಎಲ್ಲ ಕೇಸಸ್ಗಳ ಮಾಹಿತಿಗಳನ್ನು ನಾವು ತಗೊಳ್ತೀವಿ. ಈಗ ಅಂದರೆ ಎರಡು ಸಾವಿರದ ಇಪ್ಪತ್ತು ಹತ್ತೊಂಬತ್ತು ಇಪ್ಪತ್ತರಲ್ಲಿ ಮೂವತ್ತೈದು ರೇಪ್ ಕೇಸು ಇಲ್ಲಿ ದಾಖಲಾತಿ ಆಗಿತ್ತು. ಸೊ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಐದಾಗಿದೆ. ಮತ್ತು ಈಗ ಜನವರಿ ಟು ಈ ಏಪ್ರಿಲ್ಗೆ ಮೂರು ರೆಕಾರ್ಡ್ ಆಗಿದೆ. ಅಂತಂದರೆ ಅವತ್ತಿಗೆ ಕಂಪೇರ್ ಮಾಡಿದ್ರೆ ಅದು ಕಡಿಮೆ ಆಗ್ತಾ ಬಂದಿರೋದು ಭಾಳ ಒಂದು ಇಡೀ ಜಿಲ್ಲೆಯ ಅಡ್ಮಿನಿಸ್ಟ್ರೇಷನ್ಗೆ ಮತ್ತು ಪೊಲೀಸ್ ಇಲಾಖೆಗೆ ನಾನು ಮತ್ತು ಎಲ್ಲ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಎಲ್ರಿಗೂ ಅಭಿನಂದನೆಯನ್ನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಆ ಮಟ್ಟಕ್ಕೆ ಡ್ರಾಸ್ಟಿಕ್ ಕಡಿಮೆ ಆಗಿರೋದು ಈ ಜಿಲ್ಲೆಯಲ್ಲಿ ಒಂದು ಒಂದು ವಿಶೇಷ.